ಅಲ್ಲಿ ಸನ್ಮಾನ್ಯ ಶಾಸಕರಾಗಿರುವಂತಹ ಉದಯ್ ಕದಲೂರು ಅಂತ ಗೊತ್ತಾಯಿತು ನನಗೆ ಆಶ್ಚರ್ಯ ಆಯಿತು ಅಲ್ಲೇನೋ ಹಿನ್ನೆಲೆ ಬಗ್ಗೆ ಮಾತಾಡ್ತಾ ಇದ್ದಾರೆ ಯಾವುದೋ ಪತ್ರದ ಬಗ್ಗೆ ಮಾತಾಡ್ತಾ ಇದ್ದಾರೆ ಹೆಸರಿಗೆ ಹಿಂದೆ ಮುಂದೆ ನಾಯಿ ಸೇರಿಸಿ ಮಾತಾಡ್ತಾ ಇದ್ದಾರೆ ಈ ಪಟ್ಟಿಗಳಷ್ಟೇ ಈ ಥರ ಮಾತಾಡೋಕ್ಕೆ ಸಾಧ್ಯ ಸನ್ಮಾನ್ಯ ಶಾಸಕರಾದಂಥವರು ಈ ರೀತಿ ಮಾತಾಡ್ಲಿಕ್ಕೆ ಸಾಧ್ಯ ಇಲ್ಲ ನನ್ನ ಪ್ರತಾಪ್ ಸಿಂಹನ ಹಿನ್ನೆಲೆ ಗೊತ್ತಾ ಅಂತ ಕೇಳ್ತಿದ್ದಾರೆ ಉದಯ ಅವರೇ ಪ್ರತಾಪ್ ಸಿಂಹ ಗಾಂಧಿನಗರದಲ್ಲಿ ಲಾಡ್ಜ್ ರೂಮ್ ಮಾಡಿಕೊಂಡು ಇಸ್ಪೀಟ್ ಆಡಿಸ್ಕೊಂಡು ಬಂದಿಲ್ಲ ಕಸಿನೋದಲ್ಲಿ ಟೇಬಲ್ ಬುಕ್ ಮಾಡಿಕೊಂಡು ಜನರಿಗೆ ಹೆಣ್ಣು ಎಣ್ಣೆಯನ್ನು ಫ್ರೀಯಾಗಿ ಕೊಟ್ಬಿಟ್ಟು ಕಾಸು ಮಾಡಿಬಿಟ್ಟು ಜನರಿಗೆ ಕವರಿ ಕೊಟ್ಬಿಟ್ಟು ಲಾಟ್ರಿ ಎಮ್ ಎಲ್ ಎ ಆಗಿ ಬಂದಿಲ್ಲ ನಾನೊಬ್ಬ ಆಗಿ ಬಂದಿರೋ ಅಂತ ದಯವಿಟ್ಟು ನೀವರು ಶಾಸಕರಿದ್ದೀರಿ ನಿಮ್ಮ ಹಿನ್ನೆಲೆಯಲ್ಲೇ ಥರನೇ ಬೇರೆಯವ್ರನ್ನೂ ನೋಡೋಕೆ ಹೋಗಬೇಡಿ ನೀವು ನೀವು ಈ ರೀತಿ ನಿಮ್ಮ ಬಾಯಲ್ಲಿ ಈ ಥರ ಮಾತುಗಳೆಲ್ಲ ಬರಬಾರ್ದು ಸರ್ ಈ ಥರ ಮಾತೇನಿದೆಯಲ್ಲ ನೀವು ಈ ಹಿಂದೆಯೂ ಕೂಡ ನಮ್ಮ ಶ್ರೀರಾಮಪಟ್ಟಣದ ರವೀಂದ್ರ ಶ್ರೀಕಂಠಯ್ಯ ಅವ್ರ ಬಗ್ಗೆಯೂ ಇದೇ ಥರ ಮಾತಾಡಿದಿರಿ ನೀವು ಏನು ಕಚ್ಚೆ ಗಿಚ್ಚೆ ಇವೆಲ್ಲ ಮಾತಾಡ್ತಿದ್ದೀರಿ ಸರ್ ನೀವೆಲ್ಲ ಈ ಏನು ಈ ಥರ ಜೂ ಗೀಜು ಎಲ್ಲ ಓಡಾಡ್ತಾ ಇರ್ತೀರಿ ಬಹುಶಃ ಈ ಥರ ಬೇರೆಯವ್ರ ಬಗ್ಗೆ ಎಲ್ಲ ನೀವು ಈ ಥರ ಕಚ್ಚೆ ಗಿಚ್ಚೆ ಎಲ್ಲ ಮಾತಾಡ್ತಿರಲ್ಲ ನೀವು ಮನೆಯಲ್ಲೇ ಇರ್ತಿರೋ ಕ್ಷೇತ್ರದಲ್ಲಂತೂ ಇಲ್ಲ ಮನೇಲಿ ಇರ್ತಿರೋ ಗೊತ್ತಿಲ್ಲ ನಿಮ್ಮನ್ನು ನಿಮ್ಮ ಮನೆಯಲ್ಲೋ ಕುಟುಂಬದಲ್ಲೋ ಯಾರು ಸಂತ್ರಸ್ತರು ಫಲಾನುಭವಿಗಳಿದ್ದಾರ ಯಾಕೆ ಇಷ್ಟೊಂದು ಖಚಿತವಾಗಿ ಹೇಳ್ತಾ ಇದ್ದೀರಲ್ಲ ನೀವು ಸಾರ್ವಜನಿಕ ಜೀವನದಲ್ಲಿ ಸ್ವಲ್ಪ ಸಭ್ಯತೆಯನ್ನು ಇಟ್ಕೊಂಡು ಮಾತಾಡಬೇಕಾಗುತ್ತೆ ಅಲ್ಲೇನೋ ಇಸ್ಪೀಟ್ ತಟ್ಟಬೇಕಾದ್ರೆ ಅಲ್ಲಿ ಟೇಬಲಲ್ಲಿ ಜೊತೆಲಿ ಕೂತಿರ್ತಾರಲ್ಲ ಎದುರುಗಡೆ ಎಣ್ಣೆ ಹೊಡ್ಕೊಂಡು ಮಾತಾಡ್ದಂಗೆ ಅಥವಾ ಕಸೀನೋದಲ್ಲಿ ಅಲ್ಲಿ ಡಾನ್ಸ್ ಅವ್ರ ಎದುರುಗಡೆ ಮತ್ತಿನಲ್ಲಿ ಮಾತಾಡ್ತಾ ಇದ್ದಂಗೆ ಸಾರ್ವಜನಿಕ ಜೀವನದಲ್ಲಿ ಮಾತಾಡಬಾರ್ದು ಸರ್ ಸರಿ ಗೆದ್ದಿದ್ದೀರಿ ಜೂಜಲ್ಲಿ ಹೆಂಗೆ ಗೆದ್ದಂಗೆ ಇಲ್ಲೂ ಕೂಡ ಮದ್ದೂರಿನಲ್ಲಿ ಗೆದ್ದಿದ್ದೀರಿ ನೀವು ಆದರೆ ಇಲ್ಲಿ ನಿಮ್ಮ ಜೊತೆ ಜೈಕಾರ ಹಾಕ್ಲಿಕ್ಕೆ ಕೇಕ್ ಹಾಕ್ಲಿಕ್ಕೆ ಅಣ್ಣ ಸೂಪರಾಗಿ ಮಾತಾಡಿದೆ ಅಂತ ಹೇಳೋದಕ್ಕೆ ಇದು ಕಸಿನೋದ ಟೇಬಲ್ಲು ಅಲ್ಲ ಇಸ್ಪೀಟಿನ ಜೂಜು ಅಲ್ಲ ಇದು ನಿಮ್ಮ ಹೆಸರನ್ನು ತಿರ್ಚಕ್ಕೆ ನನಗೆ ಬರೋಲ್ಲ ಅಂತ ತಿಳ್ಕೊಂಡಿದ್ದೀರಾ ನಿಮಗೆ ನೀವು ಅಂದ್ಕೊಂಡಿದ್ದೀರ ದಯವಿಟ್ಟು ಸಾರ್ವಜನಿಕವಾಗಿ ಮಾತಾಡ್ಬೇಕಾರೆ ಪಕ್ಕದಲ್ಲೊಂದು ಮಹಿಳೆನ ಕೂರಿಸ್ಕೊಂಡು ನೀವು ಈ ರೀತಿ ಮಾತಾಡ್ತೀರಿ ನೀವು ನಿಮಗಲ್ಲಿ ಏನೊಂದು ಒಂದು ಸಭಾ ಇಲ್ಲ ನಿಮಗೆ ಕಸಿನೋದ ಟೇಬಲ್ಗಳು ಇಸ್ಪಿಟ್ ತಟ್ಟುವಂತಹ ಅಡ್ಡಗಳಿಗೂ ಪ್ರಸ್ಪೀಟಿಗೂ ವ್ಯತ್ಯಾಸ ಗೊತ್ತಿಲ್ವ ಸರ್ ಮದ್ದೂರಿನಲ್ಲಿ ಡಿ ಸಿ ತಮ್ಮಣ್ಣವರು ಬಹಳಷ್ಟು ವರ್ಷದಿಂದ ಅಲ್ಲಿನ ಶಾಸಕರಾಗಿದ್ದರು ಮುಸಲ್ಮಾನರೇನು ಹೊಸದಾಗಿ ಬಂದಿದ್ದವರಲ್ಲ ಅವರು ಯಾವತ್ತೂ ಕೂಡ ಸಮಸ್ಯೆ ಏನಾಗಿಲ್ಲ ಗಣೇಶ ಪ್ರಸರ್ಷನ್ ಮೇಲೆ ಕಲ್ಲೊಡೆದಿದ್ದಾಗಿಲ್ಲ ಸಾರ್ವಜನಿಕ ಜೀವನದಲ್ಲಿ ಟೀಕೆಗಳು ಬರ್ತವೆ ಅದನ್ನು ಎದುರಿಸ್ಬೇಕು ಅಲ್ಲಿ ಬಂದಾದ ಮೇಲೆ ಕಲ್ಲು ಹೊಡೆದಿರೋದ್ರ ಬಗ್ಗೆ ಬಿಟ್ಟು ಅಲ್ಲಿಗೆ ಯಾರ್ಯಾರು ಬಂದಿದ್ರಿ ಅವ್ರ ಬಗ್ಗೆ ಎಲ್ಲರೂ ಕೂಡ ನೀವು ಕೆಟ್ಟ ಕೆಡ್ದಾಗ ಮಾತಾಡ್ತಿರಲ್ಲ ಏನು ಮದ್ದೂರಿಯನ್ನು ನಿಮಗನ್ನು ಬರ್ಕೊಟ್ಟಿದ್ದಾರೆ ನಿಮಗೆ ನಿಮ್ಮ ರಿಯಲ್ ಎಸ್ಟೇಟ್ ಅಡ್ಡನಾ ಅದು ಅಥವಾ ಏನಾದರೂ ಜೂಜ್ ಮಾಡಿಸೋವಂಥ ಜೂಜಾಡುವಂಥ ದಂಧೆಯ ಕೇಂದ್ರನ ಅದು ಯಾಕೆ ನಾವು ಬಂದು ಅಲ್ಲಿ ಘಟನೆ ನಡೆಯೋದಕ್ಕೆ ಬಂದು ಮಾತನಾಡಿದ್ವಿ ಜನರ ಜೊತೆ ನಿಂತಿದ್ವಿ ನೀವು ಎಲ್ಲಿ ಹೋಗಿ ಅಲ್ಲಿವರೆಗೂ ಆ ಘಟನೆ ನಡೆದಾಗ ನೀವು ಎಲ್ಲಿದ್ದಿರಿ ನೀವು ಅವತ್ತೇನಾದ್ರು ಬಂದಿದ್ದಿದ್ರಿ ನೀವು ಜನನೇ ನೀವು ತಕ್ಕ ಪಾಠವನ್ನು ಕಲಿಸೋರು ಈ ಥರ ಮಾತಾಡೋ ಅಂಥದ್ದಲ್ಲಿ ಕಮ್ಮಿ ಮಾಡಿ ಸರ್ ನಿಮ್ಗೆ ಒಬ್ಬರಿಗೆ ಭಾಷೆ ಬರೋಂಥದ್ದಲ್ಲ ನಮಗೂ ಬರುತ್ತೆ ನಿಮ್ಮಂಥವ್ರಿಗೆ ಭಾಳ ಜನನ ಲಕ್ಷಾಂತರ ಜನರನ್ನ ನಾನೊಬ್ಬ ರೈಟ್ರಾಗಿ ಓದಿಸಿದ್ದೀನಿ ನಿಮ್ಮ ಭಾಷೆ ನನಗೂ ಬರುತ್ತೆ ಆದರೆ ನಮ್ಮ ತಾಳ್ಮೆನ ಪರೀಕ್ಷೆ ಮಾಡಬೇಡಿ ಮೈಸೂರಲ್ಲಿ ಒಬ್ಬ ಪರ್ಕಿ ಇದ್ದಾನಲ್ಲ ಆ ಪರ್ಕಿ ಥರ ನೀವು ಮಾತಾಡಬೇಡಿ ನೀವು ಮುಂದೆ ಶಾಸಕರಿದ್ದೀರಿ ನೀವು ಆ ಪರ್ಕಿನ ಐದೈದು ಸರಿ ಜನ ಸೋಲ್ಸಿದ್ದಾರೆ ಅವ್ನಿಗೆ ಬ ಜನನೇ ಅವ್ನಿಗೆ ಹಣ ಪಟ್ಟಿ ಕಟ್ಟಿದ್ದಾರೆ ನಿಮ್ಗೆ ಗೊತ್ತಿಲ್ಲದೆಲ್ಲೇ ಜನ ಗೆಲ್ಸಿಬಿಟ್ಟಿದ್ದಾರೆ ಐದು ಸರಿ ಇನ್ನೊಂದು ಸಾರಿ ಉಳಿಸ್ಕೊಳ್ಬೇಕು ಅಂತಂದರೆ ಸ್ವಲ್ಪ ಗೌರವಯುತವಾಗಿ ಸಾರ್ವಜನಿಕ ಜೀವನದಲ್ಲಿ ನಡ್ಕೊಳ್ಳೋ ಕೆಲಸವನ್ನು ನೀವು ಮಾಡಿ ಆಮೇಲೆ ನಿಮಗೆ ಪಿತೃ ಸಮಾನರಾಗಿ ಸಿದ್ದರಾಮಯ್ಯ ಸಾಹೇಬರಿದ್ದಾರೆ ಅದೇ ರೀತಿಯಲ್ಲಿ ಡಿ ಕೆ ಶಿವಕುಮಾರ್ ಅವರಿದ್ದಾರೆ ಏನು ಪತ್ರ ಪತ್ರ ಅಂತಿಲ್ಲ ಎಲ್ಲಿದೆ ಪತ್ರ ತೋರಿಸಿರಿ ಸುಮ್ಮನೆ ಏನೇನು ಕೂತ್ಕೊಂಡು ಮನೆಯವ್ರನ್ನೆಲ್ಲ ಎಳ್ಕೊಂಬರೋಂಥ ಕೆಲಸ ಮಾಡಬೇಡಿ ನಿಮ್ಮ ಮನೆಯವ್ರ ಬಗ್ಗೆನೂ ನಾನು ಹೇಳ ನಾನು ಎಲ್ಲರ ಬಗ್ಗೆ ಕಚೇರಿಕರು ಅಂತ ಹೇಳ್ತಿರಲ್ಲ ಹಾಗಾದ್ರೆ ಮನೆಗೆ ನಿಮ್ಮ ಕುಟುಂಬಕ್ಕೆ ಯಾರಾದ್ರು ಬಂದು ಹೋಗ್ತಿರ್ತಾರ ಏನು ಮಾತಾಡ್ತೀರಿ ಉದಯ್ ಗೌರವಯುತವಾಗಿ ಮಾತಾಡೋಂಥದ್ದು ಕಲ್ತ್ಕೊಳ್ಳಿ ನಿಮ್ಮ ಮದ್ದೂರಿಗೆ ಬಂದುಬಿಟ್ಟು ನಾನು ಹೋಗಿರೋದು ಅಲ್ಲಿ ಬಂದು ನಿಮ್ಮೂರನ್ನಲ್ಲೇ ಕುತ್ಕೊಂಡ್ಬಿಟ್ಟು ನಾಲ್ಕು ಜನ ಪತ್ರಿಕಾಗೋಷ್ಠಿಲಿ ಮಾತಾಡಲ್ಲ ಜನ ಸಮುದಾಯದ ಎದುರುಗಡೆ ಬಂದು ಮಾತಾಡ್ರಿ ಬೇಕಾರೆ ಅಲ್ಲಿ ಕರೆಸಿ ನಾನು ಬರ್ತೀನಿ ಇನ್ನಾದ್ರೂ ಕೂಡ ನಿಮ್ಮ ಹಿನ್ನೆಲೆ ಏನಿತ್ತಲ್ವ ಅದನ್ನೆಲ್ಲ ಬಿಟ್ಬಿಟ್ಟು ಈ ಜೂಜುಕೋರ್ ಎದುರುಗಡೆ ಮಾತಾಡೋಂಥ ಭಾಷೆ ಇದೆಲ್ಲ ಅದನ್ನು ಬಿಟ್ಬಿಟ್ಟು ನೀವೊಬ್ಬ ಜನಪ್ರತಿನಿಧಿ ಅನ್ನೋದನ್ನು ಅರ್ಥ ಮಾಡಿಕೊಂಡು ಇನ್ನು ಮುಂದೆ ಮಾತಾಡಿ